ಸಾವಿರಾರು ಮಂದಿಯನ್ನು ಏಕಕಾಲದಲ್ಲಿ ಒಂದು ಪ್ರದೇಶದಲ್ಲಿ ಸೇರಿಸುವಂತಹ ಒಂದು ಅಪೂರ್ವವಾದ ಈ ಭಕ್ತಿ ಸಿದ್ಧಾಂತೋತ್ಸವವನ್ನು ನಾವು ಬಹಳ ವಿಶಾಲವಾದ ಆಯಾಮದಲ್ಲಿ ಆಯೋಜಿಸಲಿಕ್ಕೆ ಪ್ರಧಾನವಾದ ಕಾರಣ, ನಮ್ಮ ಇಡೀ ಭರತ ದೇಶದ ಎಲ್ಲ ಜನತೆಯಲ್ಲಿ ಭಾವೈಕ್ಯತೆ ಮೂಡಬೇಕು, ನಮ್ಮ ಎಲ್ಲ ಹಿಂದೂ ಸಮಾಜದಲ್ಲಿ ಭಾವೈಕ್ಯತೆ ಮೂಡಬೇಕು, ಎಲ್ಲ ಭಗವದ್ಭಕ್ತರಲ್ಲಿ ಒಂದು ಭಾವೈಕ್ಯತೆ ಮೂಡಬೇಕು. ಇದಕ್ಕೆ ಧಕ್ಕೆ ತರುವಂತಹ ಯಾವುದೇ ಒಂದು ಘಟನೆಗಳಿರಲಿ, ವಿಚಾರಗಳಿರಲಿ, ಅವುಗಳನ್ನೆಲ್ಲ ಕೂತು ಸಮಾಲೋಚಿಸಿ ಪರಿಹಾರ ಮಾಡುವಂತಹ ಒಂದು ವಿಶಾಲವಾದ ವೇದಿಕೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಗುರುಗಳ ಒಂದು ದೊಡ್ಡ ಸಂಕಲ್ಪ. ಈ ನೆಲೆಯಲ್ಲಿ ಅನೇಕ ಕಾರ್ಯಗಳನ್ನು ನಾವು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದರೆ, ಪ್ರಧಾನವಾಗಿ ಹೋದ ವರ್ಷ ನಾವೇನು ರಾಮನನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಇದು ಬರೇ ಭೌತಿಕವಾದ ಪ್ರತಿಷ್ಠಾಪನೆ ಆಗಬಾರದು. ಪ್ರತಿಯೊಬ್ಬ ಭಗವದ್ಭಕ್ತನ ಮನೆಯಲ್ಲಿ ಮನಸ್ಸಿನಲ್ಲಿ ರಾಮನ ಪ್ರತಿಷ್ಠೆ ಆಗಬೇಕು. ಈ ನೆಲೆಯಲ್ಲಿ ಪ್ರತಿಯೊಬ್ಬರ ಬಾಯಿಯಲ್ಲಿಯೂ ಕೂಡ ರಾಮಮಂತ್ರವನ್ನು ಜಪಿಸುವಂತೆ, ಆ ರಾಮನನ್ನು ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಹಾಗೇ ಬಿಡಲಿಕ್ಕಾಗುವುದಿಲ್ಲ, ಪ್ರತಿನಿತ್ಯ ಅವನನ್ನು ಪೂಜಿಸಬೇಕು. ದೇವಸ್ಥಾನದಲ್ಲಿದ್ದಂತಹ ರಾಮನ ಪ್ರತಿಮೆಗೆ ಅಭಿಷೇಕ ಅರ್ಚನೆಗಳನ್ನು ಮಾಡಿ ಹೇಗೆ ನಾವು ಪೂಜಿಸ್ತೇವೋ ಹಾಗೆ ನಮ್ಮ ಹೃದಯ ಕಮಲದಲ್ಲಿರುವ ರಾಮನನ್ನು ಭಕ್ತಿಯ ರಸದಿಂದ ಅಭಿಷೇಕ ಮಾಡಿ ಭಕ್ತಿ ಪುಷ್ಪಗಳಿಂದ ಅರ್ಚಿಸಿ ಅವನನ್ನು ಆರಾಧಿಸಬೇಕು. ಈ ನೆಲೆಯಲ್ಲಿ ಪ್ರತಿ ಮನೆ ಮನೆಗೂ ಸಹಿತ ಕನಿಷ್ಠ 10 ಕೋಟಿಗಿಂತ ಹೆಚ್ಚು ಮಂತ್ರವನ್ನು ಜಪಿಸುವಂತೆ ಪ್ರತಿ ಮನೆ ಮನೆಯಲ್ಲಿಯೂ ಪ್ರತಿಯೊಬ್ಬ ವ್ಯಕ್ತಿಯು ಈ ರಾಮಮಂತ್ರವನ್ನು ಜಪಿಸಿ ರಾಮನನ್ನು ಭಕ್ತಿ ರಸದಿಂದ ಅಭಿಷೇಕಗೈದು ಪೂಜಿಸುವಂತೆ ಮಾಡಬೇಕು ಅಂತ ಗುರುಗಳು ಸಂಕಲ್ಪ ಮಾಡಿ ಅದೆಲ್ಲವನ್ನೂ ಸಹಿತ ರಾಮನಿಗೆ ನೇರವಾಗಿ ಅರ್ಪಿಸಬೇಕು. ಈ ನೆಲೆಯಲ್ಲಿ ರಾಮತಾರಕ ಮಂತ್ರ ಜಪಯಜ್ಞದ ಅವಭೃತವಾಗಿ ಯಜ್ಞದ ರೂಪದಲ್ಲಿ ಅಗ್ನಿಯ ಮಾಧ್ಯಮದಲ್ಲಿ ಎಲ್ಲ ಮಂತ್ರಗಳನ್ನು ಭಗವಂತನಿಗೆ ಅರ್ಪಿಸುವಂತಹ ರಾಮತಾರಕ ಜಪ ಯಜ್ಞದ ಒಂದು ಹೋಮದ ಒಂದು ಪ್ರಕ್ರಿಯೆಯನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಈ ಭಾಗವಾಗಿ ಸೀತಾರಾಮ ಕಲ್ಯಾಣ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಇಡೀ ಪ್ರಪಂಚಕ್ಕೆ, ಇಡೀ ದೇಶಕ್ಕೆ, ಇಡೀ ಹಿಂದೂ ಸಮಾಜಕ್ಕೆ ಮಂಗಳ ಆಗಲಿ ಎನ್ನುವ ನೆಲೆಯಲ್ಲಿ ಲಕ್ಷ್ಮೀ ಸೀತಾರಾಮರ ಕಲ್ಯಾಣೋತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದು ಅಷ್ಟು ಮಾತ್ರ ಅಲ್ಲದೆ ಪ್ರತಿನಿತ್ಯವೂ ಅನೇಕ ವೈದಿಕ ಕಾರ್ಯಗಳು ಕೂಡ ಬೆಳಗಿನ ಹೊತ್ತಿನಲ್ಲಿ ನಡೆಯಬೇಕು ಅಂತ.
ಪ್ರಧಾನವಾಗಿ ನಮ್ಮಲ್ಲಿ ಇಡೀ ರಾಷ್ಟ್ರದಲ್ಲಿಯೇ ಅನೇಕ ರೀತಿಯ ಹಿಂಸಾಚಾರಗಳು ನಡೀತಾ ಇದ್ದಾವೆ, ಅನೇಕ ರೀತಿಯ ಶತ್ರುಗಳ ಬಾಧೆ ನಮಗೆ ಕಾಡ್ತಾ ಇದೆ, ಅನೇಕ ರೀತಿಯಿಂದ ಅಕಾಲ ಮೃತ್ಯುಗಳು ನಡೀತಾ ಇದ್ದಾವೆ, ಅಹಿತಕರವಾದ ಘಟನೆಗಳು ನಡೀತಾ ಇದ್ದಾವೆ, ಅನಾರೋಗ್ಯಗಳು, ಅನೇಕ ರೀತಿಯ ರೋಗ ರುಜಿನಗಳಿಂದ ನಾವು ಪೀಡಿತರಾಗ್ತಾ ಇದ್ದೇವೆ. ಈ ಎಲ್ಲ ದೋಷಗಳು ಕಷ್ಟಗಳು ಪರಿಹಾರ ಆಗಬೇಕು ಎನ್ನುವ ನೆಲೆಯಲ್ಲಿ ನಮ್ಮ ಎಲ್ಲ ದುರಿತಗಳನ್ನು ನಿವಾರಿಸುವಂತಹ ನೃಸಿಂಹಾದಿಕ ಮನ್ಯತ್ತು ದುರಿತಾದಿ ನಿವೃತ್ತಯೇ ಅಂತ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಂತೆ ನೃಸಿಂಹರೂಪಿ ಪರಮಾತ್ಮನನ್ನು, ನರಸಿಂಹನನ್ನು ಮನ್ಯು ಸೂಕ್ತದ ಮೂಲಕ ಹೋಮವನ್ನು ಮಾಡಿ ನಮ್ಮ ಪಾಪಗಳನ್ನು, ದೋಷಗಳನ್ನು, ಮೃತ್ಯು ಅಪಮೃತ್ಯುಾದಿಗಳನ್ನು ಪರಿಹಾರ ಮಾಡುವಂಥ ಪ್ರಾರ್ಥನೆ ಮಾಡುವ ನೆಲೆಯಲ್ಲಿ ಮನ್ಯುಸೂಕ್ತ ಹೋಮವನ್ನು ಸಂಯೋಜಿಸಿದ್ದೇವೆ. ಹಾಗೆಯೇ ನಮ್ಮ ಎಲ್ಲ ರೋಗ ರುಜಿನಗಳನ್ನು ಪರಿಹಾರ ಮಾಡುವ, ಅಪಮೃತ್ಯುವನ್ನು ಪರಿಹಾರ ಮಾಡುವ ಮೃತ್ಯುಂಜಯನನ್ನು ಮಹಾಮೃತ್ಯುಂಜಯ ಹೋಮದ ಮೂಲಕ ಆರಾಧನೆ ಮಾಡಬೇಕು ಅಂತ ಒಂದೊಂದು 7 ದ್ರವ್ಯಗಳಿಂದ ಮೃತ್ಯುಂಜಯ ಹೋಮವನ್ನು ಮಾಡುವಂತಹ ಪ್ರಕ್ರಿಯೆ ಇದೆ. ನಾವು ಒಂದೊಂದು ದ್ರವ್ಯದಲ್ಲಿಯೂ ಕೂಡ ಒಂದೊಂದು ದೊಡ್ಡ ಕುಂಡದಲ್ಲಿ ಒಂದೊಂದು ದ್ರವ್ಯದಲ್ಲಿಯೂ ಸಹಿತ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆಹುತಿಯನ್ನು ಮಾಡುವ ಮೂಲಕ ಬೃಹತ್ ಆ ರೂಪದಲ್ಲಿ ಆ ಮನ್ಯುಸೂಕ್ತ ಮೃತ್ಯುಂಜಯ ಹೋಮವನ್ನು ನಡೆಸುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಕಾರ್ಯ 11ನೇ ತಾರೀಕು ನಡೆದರೆ 12ನೇ ತಾರೀಕು ಮತ್ತೊಂದು ಬಹಳ ಅಪೂರ್ವವಾದಂತಹ ಕಾರ್ಯ. ನಾವು ಇತ್ತೀಚೆಗೆ ನೋಡಿದಂತೆ ಅನೇಕ ರೀತಿಯಿಂದ ಗೋವುಗಳ ಒಂದು ಹಿಂಸಾಚಾರ ನಮ್ಮಲ್ಲಿ ಬೇರೆ ಬೇರೆ ರೀತಿಯಿಂದ ನಡೀತಾ ಇದೆ. ಇದ್ದಕ್ಕಿದ್ದಂತೆ ಬಂದು ಗೋವುಗಳ ತಮ್ಮ ಆಹಾರಕ್ಕಾಗಿ ತಮ್ಮ ಒಂದು ಆಹಾರದ ಪದ್ಧತಿಯ ನೆಲೆಯಲ್ಲಿ ಗೋವುಗಳನ್ನು ಹಿಂಸೆ ಮಾಡುವಂತಹ ಪ್ರಕ್ರಿಯೆಯನ್ನೇ ನಾವು ಖಂಡಿಸಿದರೆ, ಈಗ ಅಂತೂ ಅತ್ಯಂತ ವಿಕೃತವಾಗಿ ಗೋವಿನ ಕೆಚ್ಚಲನ್ನು ಕೇಯುವಂಥದ್ದು, ಈ ರೀತಿಯಿಂದ ಗೋವುಗಳಿಗೆ ವಿಕೃತವಾದ ಹಿಂಸೆಯನ್ನು ಮಾಡುವಂಥದ್ದನ್ನೆಲ್ಲ ನಾವೇನು ನೋಡ್ತಾ ಇದ್ವಿ. ಇಂತಹ ಹಿಂಸಾಚಾರಗಳನ್ನು ತಡೆಗಟ್ಟುವ ನೆಲೆಯಲ್ಲಿ ಬೃಹತ್ ಸಾರ್ವತ್ರಿಕವಾಗಿ ವಿಷ್ಣು ಸಹಸ್ರನಾಮ ಪಠನದ ಒಂದು ದೊಡ್ಡ ಆಂದೋಲನವನ್ನು ಗುರುಗಳು ಕೈಗೊಂಡಿದ್ದರು. ಅದಕ್ಕೆ ಎಲ್ಲ ಧಾರ್ಮಿಕ ಮುಖಂಡರಿಂದ ಅತ್ಯಂತ ಉತ್ತಮವಾದ ಸ್ಪಂದನೆ ಬಂದು ನಮ್ಮ ರಾಷ್ಟ್ರಾದ್ಯಂತ ವಿಷ್ಣು ಸಹಸ್ರನಾಮದ ಒಂದು ಬಹಳ ದೊಡ್ಡ ಅಭಿಯಾನ ನಡೆಯಿತು. ಅದರ ಮಂಗಳ ರೂಪವಾಗಿ 10 ಕುಂಡಗಳಲ್ಲಿ ವಿಷ್ಣು ಸಹಸ್ರನಾಮ ಹವನವನ್ನು ನಡೆಸುವಂತಹ ಯೋಜನೆ ಇದು 12ನೇ ತಾರೀಕು ನಡೀತಾ ಇದೆ. ಹಾಗೆಯೇ ಏಪ್ರಿಲ್ 13ನೇ ತಾರೀಕು ಆಗ ತಿಳಿಸಿದಂತೆ ರಾಮತಾರಕ ಮಂತ್ರದಿಂದ, ಆ ರಾಮ ಮಂತ್ರದಿಂದ ಆ ಅಗ್ನಿಯಲ್ಲಿ ಹವನಗಳು ನಡೆಯುವಂಥದ್ದು. ಹೀಗೆ 3 ದಿನಗಳಲ್ಲಿಯೂ ಸಹಿತ ಬೆಳಗ್ಗೆ 6:30ರಿಂದ 9:30 ಗಂಟೆಯ ತನಕ ಬೇರೆ ಬೇರೆ ರೀತಿಯ ಹೋಮ ಹವನಾದಿಗಳು ನಡೆದರೆ ಎಲ್ಲ ಕಾರ್ಯಗಳು ಆಗಲೇ ತಿಳಿಸಿದಂತೆ ವಿಶಾಲವಾದ ಆಯಾಮದಲ್ಲಿ ನಾವು ಅನೇಕ ಚಟುವಟಿಕೆಗಳನ್ನು ಸಂಕಲ್ಪ ಮಾಡಿದ್ದಾರೆ ಗುರುಗಳು. ಇದೆಲ್ಲವೂ ನಿರ್ವಿಘ್ನವಾಗಿ ನಡೆಯಲಿ ಅಂತ ಅಲ್ಲಿ ಮೂಡು ಗಣಪತಿ, ಅತ್ಯಂತ ಕಾರ್ಣಿಕನಾದ ಗಣಪತಿ ಪೆರಣಂಕಿಲದಲ್ಲಿ ಸನ್ನಿಹಿತನಾಗಿದ್ದಾನೆ. ಆ ಗಣಪತಿಯನ್ನು ಆರಾಧನಾ ರೂಪವಾಗಿ ಅವನಿಗೆ ಕೊಪ್ಪರಿಗೆ ಅಪ್ಪದ ಸೇವೆ, ಹಾಗೆಯೇ 108 ಕಾಯಿ ಗಣಹೋಮ 10ನೇ ತಾರೀಕು ಅಗ್ನಿಜನದ ಮೂಲಕ ಅದು ನಡೀಲಿಕ್ಕಿದೆ. ಹೀಗೆ 4 ದಿನಗಳಲ್ಲಿಯೂ ಸಹಿತ ಮೊದಲನೇ ದಿವಸ 108 ಕಾಯಿಯ ಗಣಹೋಮದ ಕಾರ್ಯಕ್ರಮ, ಕೊಪ್ಪರಿಗೆ ಅಪ್ಪದ ಸೇವೆ, ಹಾಗೆಯೇ ಮರುದಿವಸ ಮೃತ್ಯುಂಜಯ ಹೋಮ, ಹಾಗೆಯೇ ಮನ್ಯುಸೂಕ್ತ ಹೋಮ, ಹಾಗೆಯೇ ಅದರ ಮರುದಿವಸ ವಿಷ್ಣು ಸಹಸ್ರನಾಮ ಹೋಮ, ಹಾಗೆಯೇ ಗೋವಿನ ರಕ್ಷಣೆಗಾಗಿ ಗೋಸೂಕ್ತ ಹೋಮ, ಹಾಗೆಯೇ 13ನೇ ತಾರೀಕು ಏಪ್ರಿಲ್ 13ನೇ ತಾರೀಕು ಈ ರಾಮತಾರಕ ದಶಕೋಟಿ ರಾಮತಾರಕ ಜಪಯಜ್ಞದ ಆಂದೋಲನದ ಮಂಗಳ ರೂಪವಾಗಿ ರಾಮತಾರಕ ಮಂತ್ರ ಹೋಮ ಹಾಗೂ ಸೀತಾರಾಮ ಕಲ್ಯಾಣ, ಎಲ್ಲ ಧಾರ್ಮಿಕ ಕಾರ್ಯಗಳು ಇಡೀ ರಾಷ್ಟ್ರದಲ್ಲಿ ಒಂದು ಐಕಮತ್ಯ ಬರಬೇಕು, ಪರಸ್ಪರ ನಾವು ಪ್ರೀತಿಯಿಂದ ಸಹಬಾಳ್ವೆಯಿಂದ ಬಾಳುವಂತಾಗಬೇಕು, ಎಲ್ಲ ರೀತಿಯ ರೋಗ ರುಜಿನಗಳು ಪರಿಹಾರ ಆಗಬೇಕು, ಎಲ್ಲ ರೀತಿಯ ದುರಿತಗಳು ಅಪಮೃತ್ಯುಗಳು ಪರಿಹಾರ ಆಗಬೇಕು, ನಾವೆಲ್ಲ ನೆಮ್ಮದಿಯಿಂದ ಶಾಂತಿಯಿಂದ ಬದುಕುವಂತಾಗಬೇಕು. ಇದಕ್ಕೆ ಪೂರಕವಾದ ಲೋಕ ಕಲ್ಯಾಣಕ್ಕೆ ಪೂರಕವಾದಂತಹ ಎಲ್ಲ ಧಾರ್ಮಿಕ ಚಟುವಟಿಕೆಗಳು ಪ್ರತಿದಿನ ಬೆಳಗ್ಗೆ ಈ ನಡೀಲಿಕ್ಕಿದೆ. ಎಲ್ಲ ಭಗವದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಆ ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಿ ಪುನೀತರಾಗಬೇಕು. ಅಷ್ಟು ಮಾತ್ರ ಅಲ್ಲ, ಈ ದೊಡ್ಡ ಯೋಜನೆಯಲ್ಲಿ ತಾವೆಲ್ಲರೂ ಕೂಡ ಪಾಲುದಾರರಾಗಬೇಕು ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಯಾವುದೇ ರೀತಿಯಿಂದಲೂ ಕೂಡ ನೀವು ಸೇವೆಯನ್ನು ಸಲ್ಲಿಸಬಹುದು. ಒಂದು ಹೋಮದ ಬಾಪ್ತು ಎಂಬುದಾಗಿ ಅದರ ಒಂದು ಕಾಣಿಕೆಯನ್ನು ನೀವು ಸಲ್ಲಿಸಬಹುದು. ಅಥವಾ ನಮ್ಮ ಮನೆಯಲ್ಲೇ ಬೆಳೆದಂತಹ ಶುದ್ಧವಾದಂತಹ ಆ ಹಸುವಿನ ಹಾಲಿನ ತುಪ್ಪವನ್ನು, ನಿಮ್ಮಲ್ಲಿಯೇ ಮಾಡಿರುವಂತಹ ತುಪ್ಪ ಇದ್ದರೆ ಆ ತುಪ್ಪವನ್ನು ಸಹಿತ ಹೋಮದಲ್ಲಿ ಅರ್ಪಿಸಬಹುದು, ಹೋಮಕ್ಕಾಗಿ ಅರ್ಪಿಸಬಹುದು. ಅಥವಾ ಯಾವುದೇ ರೀತಿಯ ದ್ರವ್ಯಗಳನ್ನು, ಬೇರೆ ಬೇರೆ ರೀತಿಯ ಅಕ್ಕಿ, ತೆಂಗಿನಕಾಯಿ ಇಂತಹ ದವಸ ಧಾನ್ಯಗಳನ್ನು, ಯಾವುದೇ ರೀತಿಯಾದಂತಹ ದ್ರವ್ಯಗಳನ್ನು ಈ ಹೋಮಕ್ಕಾಗಿ ಉಪಯೋಗ ಆಗುವಂತಹ ದ್ರವ್ಯಗಳನ್ನು ಅರ್ಪಿಸಿ ಈ ದೊಡ್ಡ ಒಂದು ಯಜ್ಞದಲ್ಲಿ ನೀವು ಕೂಡ ಪಾಲುದಾರರಾಗಬಹುದು. ಈ ದೊಡ್ಡ ಯಜ್ಞದ ಇಷ್ಟು ದೊಡ್ಡ ಪ್ರಮಾಣದ ಪುಣ್ಯದಲ್ಲಿ ನೀವು ಕೂಡ ಪಾಲುದಾರರಾಗಬಹುದು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ.